ಮಹದೇಶ್ವರ ಬೆಟ್ಟದಲ್ಲಿ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಶಾಸಕ ಎಂಆರ್ ಮಂಜುನಾಥ್. ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಭಕ್ತಾದಿಗಳ ಅನುಕೂಲಕ್ಕೆ ಸಮರ್ಪಕ ಅನುಕೂಲ ಕಲ್ಪಿಸದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ವಿರುದ್ಧ ಶಾಸಕ ಮಂಜುನಾಥ್ ಕೆಂಡಾಮಂಡಲವಾದರು. ಶನಿವಾರ ಮಧ್ಯಾಹ್ನದಿಂದ ರಾತ್ರಿವರೆಗೂ ಮಲೆ ಮಹದೇಶ್ವರ ಬೆಟ್ಟದ ಅಂತರಗಂಗೆ ನೂತನ ಸ್ನಾನದ ಕೊಳ, ಅಂತರಗಂಗೆ ಡ್ಯಾಂ, ಪಂಪ್ ಹೌಸ್, ಬೃಹತ್ ಸ್ನಾನದ ಗೃಹ ಮತ್ತು ಶೌಚಾಲಯ, ಡಾರ್ಮೆಂಟರಿ ಸಮೀಪದ ಶೌಚಗೃಹಗಳು, ಜನತಾ ಕಾಲೋನಿ, ದೊಡ್ಡಕೆರೆ ಇನ್ನಿತರೆಡೆ ಖುದ್ದು ತೆರಳಿ ಪರಿಶೀಲನೆ ನಡೆಸಿದ ವೇಳೆ ಅಲ್ಲಿನ ಅವ್ಯವಸ್ಥೆಯನ್ನ ಕಂಡು ಗರಂ ಆಗುವುದರ ಜೊತೆಗೆ ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಮತ್ತು ಸಲಹೆ ಸೂಚನೆಗಳನ್ನು ನೀಡಿದರು. ಅಂತರಗಂಗೆ ನೂತನ ಸ್ನಾನದ ಕೊಳ ಹೊಕ್ಕುವ ಸ್ಥಳದಲ್ಲಿ ಹಾಗೂ ಡ್ಯಾಂ ಅಪಾರ ಪ್ರಮಾಣದ ಕಸಕಡ್ಡಿ ತ್ಯಾಜ್ಯಗಳು ಇರುವುದನ್ನು ಕಂಡು ಅಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡರು. ನೀವು ಶುಚಿತ್ವಕ್ಕೆ ಮನ್ನಣೆ ನೀಡದೆ ಬೇಜವಾಬ್ದಾರಿ ತೋರಿದರೆ ವಾರಪೂರ್ತಿ ನಾನು ಬೆಟ್ಟದಲ್ಲಿಯೇ ತಂಗುತ್ತೇನೆ ಎಂದು ಎಚ್ಚರಿಸಿದರು. ನೀರಾವರಿ ಇಲಾಖೆಯವರಿಗೆ ಸೂಚನೆ: ಅಂತರಗಂಗೆ ಡ್ಯಾಂ ನೀಲನಕ್ಷೆಯನ್ನ ಪರಿಶೀಲಿಸಿ ಡ್ಯಾಮಲ್ಲಿ ನೀರು ಇನ್ನೂ ಹೆಚ್ಚು ಸಂಗ್ರಹಣೆ ಮಾಡಲು ಕ್ರಮ ವಹಿಸಬೇಕು. ಭಕ್ತಾದಿಗಳಿಗೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ನೀರು ಸಿಗುವ ನಿಟ್ಟಿನಲ್ಲಿ ಪ್ಲಾನ್ ರೆಡಿ ಮಾಡಬೇಕು. ಅಗತ್ಯ ಇರುವೆಡೆ ಭಕ್ತಾದಿಗಳು ಸ್ನಾನ ಮಾಡಲು ಶವರ್ ವ್ಯವಸ್ಥೆ ಕೈಗೊಳ್ಳಬೇಕು. ಭಕ್ತಾದಿಗಳು ಸ್ನಾನದ ಬಳಿಕ ವಸ್ತ್ರ ಧರಿಸಲು ಗೌಪ್ಯತೆ ಇರುವಂತೆ ವ್ಯವಸ್ಥೆ ಕಲ್ಪಿಸಬೇಕು. ಸಸ್ಪೆಂಡ್ ಮಾಡುತ್ತೇನೆ. ಬೃಹತ್ ಸ್ನಾನದ ಗೃಹ ಮತ್ತು ಶೌಚಾಲಯ ಹಾಗೂ ಹಿಂಭಾಗದ ತೆರೆದ ಸಾಮೂಹಿಕ ಶೌಚಾಲಯ, ಡಾರ್ಮೆಂಟರಿ ಸಮೀಪದ ಶೌಚಗೃಹಗಳಲ್ಲಿ ಅಶುಚಿತ್ವ ಕಂಡು ಕುಪಿತರಾದ ಶಾಸಕ ಮಂಜುನಾಥ್ ಸ್ಥಳದಲ್ಲಿದ್ದ ದೇವಾಲಯದ ಇಂಜಿನಿಯರಿಂಗ್ ಅವರನ್ನು ಉದ್ದೇಶಿಸಿ ಭಕ್ತಾದಿಗಳಿಗೆ ಈ ರೀತಿಯ ಅನುಕೂಲವನ್ನ ಕಲ್ಪಿಸೋದಾ? ಇದೇ ಪುನರಾವರ್ತನೆ ಆದರೆ ಸಸ್ಪೆಂಡ್ ಮಾಡುತ್ತೇನೆ ಎಂದು ಎಚ್ಚರಿಸಿದರು.